ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಇಂದು ಶ್ರೀ ಮಾರಿಕಾಂಬ ದೇವಾಲಯಗಳ ವ್ಯವಸ್ಥಾಪಕ ಸಮಿತಿ ರಿಜಿಸ್ಟರ್ಡ್ ಸಾಗರ ಇವರ ಅಡಿಯಲ್ಲಿ ನಿರ್ವಹಣೆಯಾಗುತ್ತಿರುವ ಶ್ರೀ ಮಾರಿಕಾಂಬ ಹಿಂದೂ ರುದ್ರಭೂಮಿಯ ಶ್ರೀ ರುದ್ರದೇವರ ದೇವಸ್ಥಾನದಲ್ಲಿ ಚಂಪಾಷಷ್ಠಿಯ ಅಂಗವಾಗಿ ಕಾರ್ತಿಕ ಮಹೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಈಶ್ವರ ದೇವಸ್ಥಾನಕ್ಕೆ ಅಧ್ಯಕ್ಷರಾದ ಕೆ ಎನ್ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿಯಾದ ಗಿರಿಧರರಾವ್, ಸಮಿತಿಯ ಸದಸ್ಯರಾದ ಲೋಕೇಶ್ ಜಂಬಿಗೆ, ಜಯರಾಮ್, ಮ್ಯಾನೇಜರ್ರಾದ ಅರುಣ್ ಕುಮಾರ್ ಮತ್ತು ಸಹಾಯಕ ಮ್ಯಾನೇಜರ್ ಆದ ಮಧುಕುಮಾರ್ ರವರು ಆಗಮಿಸಿ ಶ್ರೀ ದೇವರಿಗೆ ಅಲಂಕಾರವನ್ನು ಮಾಡಿದರು. ಹಾಗೆಯೇ ಧಾರ್ಮಿಕ ವಿಧಿವಿಧಾನದಂತೆ ಪೂಜೆ ನಡೆಯಿತು. ಪೂಜೆಯನ್ನು ಪ್ರಕಾಶ್ ಭಟ್ರವರು ನಡೆಸಿಕೊಟ್ಟರು. ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಪ್ರತಿ ವರುಷ ಎಂದಿನಂತೆ ನಡೆದುಕೊಂಡು ಬರುತ್ತದೆ. ಇದನ್ನು ನಾವು ವಿಜೃಂಭಣೆಯಿಂದ ಮಾಡುವ ಕಡೆ ಗಮನ ಹರಿಸುತ್ತೇವೆ ಎಂದು ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ನಾಗೇಂದ್ರ ಮತ್ತು ಬಿ ಗಿರಿಧರ್ ರಾವ್ರವರು ಮೂರನೇ ಕಣ್ಣು ನ್ಯೂಸ್ಗೆ ತಿಳಿಸಿದ್ದಾರೆ.
ಶ್ರೀ ನಂದಿ ದೇವತಾಭ್ಯೋ ನಮೋ ನಮಃ. ನೈವೇದ್ಯಂ ನಿವೇದಯಾಮಿ. ಶ್ರೀಮನ್ಮಹಾ ದೇವತಾಭ್ಯೋ ನಮೋ ನಮಃ. ರುದ್ರದೇವತಾಭ್ಯೋ ನಮೋ ನಮಃ. ನೀರಾಜನಂ ಕರಿಷ್ಯೆ. ಓಂ ಸಾಧ್ಯಂತೆ ವಕ್ತಸಂಗೀತಂ
ಶಿವನೇ ಭಯಹರನೆ ಚಿದಂಬರನೆ ಜಟಾಧರ ನೀಲಕಂಠ ಗಜಚರ್ಮಾಂಬರನೆ ಭವಾನಿ ವರಗಂಗಾಧರನೆ ಧಾರಿ.
ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ. ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ. ಕಣ್ಗಳ ಚರಣ ಸದಾ ಗಜ ಚರ್ಮಾಂಬರನೆ ಭವಾನಿ ವರಗಂಗಾಧರನೇ. ಶಿವನ ಪಾದವು ಶ್ರೀ ಪಾತಾಳದ ಮುಡಿಯದೆ ಸುರಲೋಕ ತಾರೆ, ಜಟೆಯದೆ ಕರು ಮೋಡ ಮಾಲೆ. ನಿನ್ನು ನಿನ್ನ ವದನ ಚಂದ್ರನೂರವಿ ನಿನ್ನ ಸಿದ್ಧ ಸುರಾಸುರ ವಂದಿತಲಿಂಗಂ ತತ್ಪ್ರಣಮಾಮಿ ಸದಾ. ಸಂಚಿತ ಪಾಪ ವಿನಾಶನಲಿಂಗಂ ತತ್ಪ್ರಣಮಾಮಿ.
ಪೂರ್ಣಾನಂದ ಪ್ರಾಪ್ತಿರಸ್ತು. ದೀರ್ಘಾಯುಷ್ಯ, ಆರೋಗ್ಯ, ಆಯುರಾರೋಗ್ಯ ಐಶ್ವರ್ಯ.